ನಮಸ್ಕಾರ, ನನ್ನ ಹೆಸರು ಭೀಮರಾಯ, ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕಾಧ್ಯಕ್ಷರು ಗುರುಮಿಟ್ಕಲ್. ಈ ವರ್ಷ ಅತಿವೃಷ್ಟಿಯಿಂದ ರಾಜ್ಯಾದ್ಯಂತ ಹೆಚ್ಚು ಮಳೆಯಾಗಿ ಎಲ್ಲ ಬೆಳೆಗಳು ಹಾಳಾಗಿದ್ದಾವೆ. ಅದೇ ರೀತಿಯಾಗಿ ಈಗ ನಮ್ಮ ಗುರುಮಿಟ್ಕಲ್ ತಾಲೂಕದಲ್ಲಿ ಕೂಡ ಪೂರ ಅತಿವೃಷ್ಟಿಯಿಂದ ಯಾವುದೇ ಬೆಳೆಗಳನ್ನು ಉಳಿದು ಉಳಿದಿಲ್ಲ. ಉದಾಹರಣೆಗೆ ತೊಗರಿ ಇರ್ಬೋದು, ಹತ್ತಿ ಇರ್ಬೋದು, ಸೂರ್ಯಕಾಂತಿ ಮತ್ತು ಗುರುಮಿಟ್ಕಲ್ ಭಾಗದಲ್ಲಿ ಬೆಳೀತಕ್ಕಂಥ ಎಲ್ಲ ಬೆಳೆಗಳನ್ನು, ಹೆಸರು ತೊಗರಿ ಹಿಡಿದು ಎಲ್ಲ ಬೆಳೆಗಳನ್ನು ನಾಶವಾಗಿವೆ. ಇಲ್ಲಿ ನೋಡಿ, ಈಗ ನೋಡ್ತಾ ಇದ್ದೀರಿ, ಇದು ಇದು ಮೂರು ತಿಂಗಳ ಮೂರು ಮೂರುವರೆ ತಿಂಗಳ ನೂರು ದಿನದ ಬೆಳೆ. ನೂರು ದಿನದ ಬೆಳೆಯಲ್ಲಿ ಒಂದೇ ಒಂದು ಕಾಯಿ ಬಿಟ್ಟಿದೆ. ಈ ರೀತಿ ಆದರೆ ರೈತರು ಯಾವ ರೀತಿಯಾಗಿ ಒಂದು ಇದು ಮಾಡಬೇಕು? ಭಾಳ ಸಂಕಷ್ಟಕ್ಕದಾರ. ಅದಕ್ಕಾಗಿ ರಾಜ್ಯ ಸರ್ಕಾರ ಏನಾದ ಕೂಡಲೇ ಶೀಘ್ರದಲ್ಲೇ ಪ- ರೈತರಿಗೆ ಪರಿಹಾರವನ್ನು ನೀಡಬೇಕು ಅಂತೇಳಿ ನಾವು ಈ ಮೂಲಕ ಒತ್ತಾಯ ಮಾಡ್ತೀವಿ. ಅಲ್ಲದೆ ಪರಿಹಾರ ಅಲ್ಲದೆ ಕೂಡ ರಾಷ್ಟ್ರೀಕೃತ ಮತ್ತು ಸ ಸೊಸೈಟಿ ಬ್ಯಾಂಕ್ಗಳಲ್ಲಿರ್ತಕ್ಕಂಥ ಲೋನ್ಗಳನ್ನು ಕೂಡ ಮನ್ನಾ ಮಾಡಬೇಕು ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ. ನಮಸ್ಕಾರ.